ಕನ್ನಡದ ನಟ ವಿನೋದ್ ಪ್ರಭಾಕರ್ ಅವರು ಈಗ ಕಣ್ಣೀರಾಗ್ತಾ ಇದ್ದಾರೆ. ಆ ಒಂದು ಕಣ್ಣೀರಿಗೆ ಕಾರಣವೂ ಸಹ ಇದೆ. Vinodh Prabhakar ಅವರ ಸಿನಿಮಾ ಇತ್ತೀಚೆಗಷ್ಟೇ ಮಾದೇವ ರಿಲೀಸ್ ಆಯಿತು. ತುಂಬಾ ಚೆನ್ನಾಗಿರುವಂತ ರೆಸ್ಪಾನ್ಸ್, ಸೂಪರ್ ಡೂಪರ್ ಹಿಟ್ ಆಗಿದೆ. ಎಲ್ಲರೂ ಕೂಡ ಸಿನಿಮಾವನ್ನ ನೋಡಿ ಮೆಚ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಹಿಂದಿ ಸಿನಿಮಾಗಳ ಏರಿಕೆ, ಯಾಕೆಂದ್ರೆ ಹಿಂದಿ ಸಿನಿಮಾಗಳು ಬರ್ತಿರುವಂತ ಕನ್ನಡ ಥಿಯೇಟರ್ನಿಂದ ಮಹಾದೇವ ಹೊರಹೋಗುವಂತ ಒಂದು ಪ್ರಯತ್ನವೂ ಕೂಡ ನಡೀತಾ ಇದೆ. ಹಿಂದಿ ಸಿನಿಮಾಗೆ ಜಾಸ್ತಿ ಬೇಡಿಕೆ ಇದೆ, ಹಾಗಾಗಿ ಹಿಂದಿ ಸಿನಿಮಾವನ್ನ ಹಾಕ್ತೀವಿ ನಾವು, ಕನ್ನಡ ಚಿತ್ರವನ್ನ ತೆಗಿತೀವಿ ಅಂತ ಕೂಡ ಥಿಯೇಟರ್ನವರು ಹೇಳ್ತಿದ್ದಾರೆ. ಇದರಿಂದಾಗಿಯೇ ಈಗ Vinodh Prabhakar ಅವರಿಗೆ ಬಹಳಷ್ಟು ಬೇಸರ, ದುಃಖ ಇದೆ, ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ, ಒಳ್ಳೆ ರೇಟಿಂಗ್ ಇದೆ, ಅಂಥದ್ರಲ್ಲಿ ಯಾಕೆ ಥಿಯೇಟರಿಂದ ತೆಗಿಬೇಕು? ಹಿಂದಿ ಸಿನಿಮಾ ಬರ್ತಾ ಇದೆ ಅಂತ ಕನ್ನಡದ ಸಿನಿಮಾ ತೆಗೆಯೋದ್ರೆ ಅದು ಯಾವ ನ್ಯಾಯ? ಈಗೊಂದು ಪ್ರಶ್ನೆಯನ್ನು ಸಹ ಮಾಡ್ತಾರೆ. ಅದರಲ್ಲೂ ಮಲ್ಟಿಪ್ಲೆಕ್ಸ್ಗಳಲ್ಲಿ ತುಂಬಾ ಅಂದ್ರೆ ತುಂಬಾನೇ ಈ ರೀತಿಯಲ್ಲಿ ಅನ್ಯಾಯ ಕೂಡ ಆಗ್ತದೆ. ಕನ್ನಡ ಚಿತ್ರ ಕರ್ನಾಟಕದಲ್ಲಿ ಓಡೋದು ಬಿಟ್ಟು ಬೇರೆ ಎಲ್ಲಿ ಓಡಾಡಕ್ಕೆ ಸಾಧ್ಯ? ಸೊ ಹೀಗಾಗಿ ಕರ್ನಾಟಕದಲ್ಲಿ ಕನ್ನಡ ಚಿತ್ರವನ್ನ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಅದನ್ನ ಹಾಕಬೇಕಾಗುತ್ತೆ. ಈಗ ಜನ ಬರ್ತಾ ಇದಾರಲ್ವಾ, ಸೊ ಈಗ ಅದನ್ನ ಓಡ್ಸೋಕೆ ತೊಂದರೆ ಏನು? ಹಿಂದಿ ಸಿನಿಮಾ ಯಾವ್ದೋ ಹೊಸದು ರಿಲೀಸ್ ಆಗ್ತದೆ ಅಂತ ಕನ್ನಡ ಸಿನಿಮಾ ಓಡ್ತಾ ಇದೆ, ಚೆನ್ನಾಗಿದೆ ಅಂತದನ್ನ ತೆಗೆದ್ಬಿಟ್ರೆ ಇದು ಯಾವ ನ್ಯಾಯ? ಚಿತ್ರರಂಗದವರಿಗೆ ಮತ್ತೆ ಚಿತ್ರದ ಟೀಮ್ಗೆ ಎಷ್ಟು ಹೊಡೆತ ಆಗುತ್ತೆ? ಸೊ ಇದರ ವಿಚಾರವಾಗಿ Vinodh Prabhakar ಅವರು ಭಾವುಕರಾಗಿ ಆ ಒಂದು ವಿಚಾರವನ್ನು ಕೂಡ ಮಾತನಾಡುತ್ತಾರೆ. ಜೊತೆಗೆ ಪತ್ನಿಯು ಕೂಡ ಬಹಳಷ್ಟು ಸಪೋರ್ಟ್ ಆಗಿದ್ದಾರೆ.